ಈ ಒಂದು ಉಪದೇಶವನ್ನು ಭಗವಂತ ಈ ಪ್ರಶ್ನೆಯನ್ನು ಕೇಳೋದ್ರ ಮೂಲಕ ಹೇಳ್ತಾ ಇದ್ದಾನೆ. ಆದ್ದರಿಂದ ಅದೇ ಇದನ್ನು ಯಾಕೆ ಹೇಳಕ್ಕೆ ಬಂದೆ ಅಂತಂದರೆ, ಶಂಕರ ಭಗವತ್ಪಾದಾಚಾರ್ಯರು ಭಾಷ್ಯಗಳ ಮೂಲಕ ಮತ್ತು ಪ್ರಕರಣ ಗ್ರಂಥಗಳ ಮೂಲಕ ಹಾಗೂ ಸ್ತೋತ್ರಗಳ ಮೂಲಕ ಅನೇಕ ವಿಧವಾಗಿ ಅವರು ಆ ಪರಮಾರ್ಥ ತತ್ವವನ್ನು ಎಲ್ಲರಿಗೂ ಅರ್ಥ ಆಗುವಂತೆ ಅನೇಕ ರೀತಿಗಳಲ್ಲಿ ಅನೇಕ ವಿಧವಾದಂತಹ ಉದಾಹರಣೆಗಳನ್ನು ಎಲ್ಲವುದನ್ನು ಕೊಟ್ಟು ಉಪದೇಶ ಮಾಡಿದ್ದಾರೆ. ಇನ್ನು ಈ ಒಂದು ತತ್ವವನ್ನು ಇದಕ್ಕಿಂತಲೂ ಇನ್ನೂ ವಿಸ್ತಾರವಾಗಿ ಹೇಳಲಿಕ್ಕೆ ಸಾಧ್ಯವೇ ಆಗುವುದಿಲ್ಲ. ಅಷ್ಟೊಂದು ಪ್ರಕಾರಗಳಲ್ಲಿ ಅವರು ಎಲ್ಲರಿಗೂ ಸಹ ತತ್ವದ ಒಂದು ಜ್ಞಾನ ಉಂಟಾಗಬೇಕು ಅನ್ನುವಂತಹ ಉದ್ದೇಶದಿಂದ ಅನೇಕ ವಿಧವಾದ ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ. ಬರೀ ಒಂದೇ ಒಂದು ಶ್ಲೋಕ, ಒಂದು ಶ್ಲೋಕದಲ್ಲಿ ತತ್ವವನ್ನು ಅರ್ಥ ಆಗುವಂತೆ ಹೇಳಿದ್ದಾರೆ. ಅನೇಕ ವಿಧವಾದಂತಹ ಶ್ಲೋಕಗಳು ಭಾಷ್ಯಗಳನ್ನು ರಚನೆ ಮಾಡಿ ಅದೇ ತತ್ವವನ್ನು ಹೇಳಿದ್ದಾರೆ. ಒಂದು ತತ್ವ, ಒಂದೇ ಶ್ಲೋಕ, ಆ ಒಂದು ಶ್ಲೋಕದಲ್ಲಿ ಶಿಷ್ಯನಿಗೆ ಅರ್ಥ ಆಗುವಂತೆ ಕ್ರಮೇಣ ಅದನ್ನು ಹೇಳಿದ್ದಾರೆ. ಒಬ್ಬ ಶಿಷ್ಯ ಬಂದು ಕೇಳಿದ್ದಾನೆ, ಸ್ವಾಮಿ ನನಗೆ ತತ್ವದ ಉಪದೇಶ ಮಾಡಿ, ಈಗ ನನಗೆ ದೊಡ್ಡದಾಗಿ ಭಾಷ್ಯಗಳು ಅಧಿಕರಣಗಳು ಅಂತಂದರೆ ಅದೆಲ್ಲ ನಮಗೆ ಅರ್ಥ ಮಾಡ್ಕೊಳ್ಳೋದು ಕಷ್ಟ, ಸರಳವಾಗಿ ನನಗೆ ಉಪದೇಶ ಮಾಡಿ ಅಂತ ಕೇಳಿದರೆ ಅವನಿಗೆ ಬೇಕಾದ ಹಾಗೆ ಅವನು ಉಪದೇಶ ಮಾಡಿದರು. ಸರಿ, ಮೊದಲು ನಿನಗೆ ತತ್ವ ಅಂದರೆ ಏನು ಅಂತ ತಿಳಿಸ್ತೀನಪ್ಪ ಅಂತ ಹೇಳಿದರು. ಅವನಿಗೆ ಉಪದೇಶ ಮಾಡಿದರು. ನಿನಗೆ ಈ ಪ್ರಪಂಚದಲ್ಲಿ ಯಾವುದಾದ್ರೂ ಒಂದು ವಸ್ತುವನ್ನು ನೋಡಬೇಕು ಅಂತಂದರೆ ಅದಕ್ಕೊಂದು ಬೆಳಕು ಬೇಕು. ಯಾವ ಬೆಳಕಿನಲ್ಲಿ ನೀನು ನೋಡ್ತೀಯ? ಹಗಲು ಹೊತ್ತು ಯಾವ ಬೆಳಕಿನಲ್ಲಿ ನೋಡ್ತೀಯ ಅಂತ ಕೇಳಿದರು. ನಾನು ಸೂರ್ಯನ ಬೆಳಕಿನಲ್ಲಿ ನೋಡ್ತೀನಿ ಅಂತ ಹೇಳಿದ್ದ. ರಾತ್ರಿ ಹೊತ್ತು ಯಾವ ಬೆಳಕಿನಲ್ಲಿ ನೋಡ್ತೀಯ ಅಂತ ಕೇಳಿದರು. ದೀಪದ ಬೆಳಕಿನಲ್ಲಿ ನೋಡ್ತೀನಿ ಅಂತ ಹೇಳಿದ್ದ. ಸರಿ, ದೀಪದ ಬೆಳಕಿನಲ್ಲಿ ಬೇರೆ ವಸ್ತುಗಳನ್ನು ನೋಡ್ತಾ ಇದ್ದಿ, ಆ ದೀಪವನ್ನು ನೋಡಬೇಕಾದ್ರೆ ಅದಕ್ಕೆ ಯಾವುದೋ ಒಂದು ಬೆಳಕು ಬೇಕು, ಅದು ಯಾವ ಬೆಳಕು ಅಂತ ಕೇಳಿದರು. ನನ್ನ ಕಣ್ಣು ಅಂತ ಶಿಷ್ಯ ಹೇಳಿದ್ದಾನೆ. ನನ್ನ ಕಣ್ಣು ಅಂತ ಹೇಳ್ತಾ ಇದ್ದಿ ಅಂದರೆ ನಾನು ಒಬ್ಬ, ನನಗೊಂದು ಕಣ್ಣಿದೆ, ನನ್ನ ಕಣ್ಣಿಂದ ನಾನು ಬೇರೆ ಬೇರೆ ವಸ್ತುಗಳನ್ನು ನೋಡ್ತಾ ಇದ್ದೀನಿ ಅನ್ನೋ ಜ್ಞಾನ ನಿನಗೆ ಬಂದಿದೆಯಾ? ಬಂದಿದೆಯಾ ಇಲ್ವಾ? ಹೌದು, ಬಂದಿದೆ. ಹಾಗಿದ್ರೆ ನನ್ನ ಕಣ್ಣು ಅಂತ ನೀನು ಹೇಳ್ತಾ ಇದ್ದಿ, ನಿನ್ನ ಕಣ್ಣಿನ ಜ್ಞಾನ ನಿನಗೆ ಹೆಂಗೆ ಬಂತು? ನಿನಗೊಂದು ಕಣ್ಣಿದೆ, ಇಂತಹ ಒಂದು ಕಣ್ಣಿನ ಜ್ಞಾನವು ಹೇಗೆ ಬಂತು? ಅಥವಾ ಈ ಕಣ್ಣನ್ನು ಮುಚ್ಚಿದಾಗ ಬೇರೆ ಯಾವುದಾದ್ರೂ ಒಂದು ವಸ್ತುವಿನ ಬಗ್ಗೆ ಚಿಂತನೆ ಮಾಡುವುದಾಗಲಿ, ಇದೆಲ್ಲವೂ ಯಾವುದರಿಂದ ಆಗ್ತಾ ಇದೆ ಅಂತ ಕೇಳಿದರೆ ನನ್ನ ಬುದ್ಧಿಯಿಂದ ಅಂತ ಹೇಳಿದ್ದಾನೆ. ಅಲ್ಲಿಗೆ ಬುದ್ಧಿವರೆಗೆ ಬಂದಾಯಿತು. ಬುದ್ಧಿ, ನಿನಗೆ ಬುದ್ಧಿ ಎನ್ನುವುದೊಂದಿದೆ, ಆ ಬುದ್ಧಿಯಿಂದ ನೀನು ಇಂತಹ ವಸ್ತುಗಳನ್ನು ಕಣ್ಣು ಮುಚ್ಚಿದಾಗ ಬುದ್ಧಿಯಿಂದ ಎಲ್ಲ ವಸ್ತುಗಳನ್ನು ಚಿಂತನೆ ಮಾಡ್ತಾ ಇದ್ದೀನಿ ಅಂತ ನೀನು ಹೇಳ್ತಾ ಇದ್ದಿ. ನನಗೊಂದು ಬುದ್ಧಿ ಇದೆ, ಈ ಬುದ್ಧಿಯಿಂದ ನಾನು ಇಂಥ ಯೋಚನೆಯನ್ನು ಮಾಡ್ತಾ ಇದ್ದೀನಿ, ವಸ್ತುಗಳನ್ನು ತಿಳ್ಕೊಳ್ತಾ ಇದ್ದೀನಿ ಅನ್ನೋ ಜ್ಞಾನ ನಿನಗೆ ಬರಬೇಕು ಅಂತಂದರೆ ಅದಕ್ಕೂ ಪುನಃ ಒಂದು ಬೆಳಕು ಬೇಕೇ ಬೇಕು. ಯಾವ ವಸ್ತುವನ್ನು ತಿಳ್ಕೊಳ್ಬೇಕಾದ್ರೂ ಅದಕ್ಕೊಂದು ಬೆಳಕು ಬೇಕೇ ಬೇಕು. ಹಾಗಾಗಿ ನನ್ನ ಬುದ್ಧಿ ಅಂತ ಹೇಳ್ತಾ ಇದ್ದಿ ಅಂತಂದರೆ ಆ ಬುದ್ಧಿ ಬೇರೆ, ನೀನು ಬೇರೆ ಅಂತ ಅರ್ಥ. ನನ್ನ ಮನೆ ನನ್ನ ದುಡ್ಡು ಅಂತ ಹೇಳಿದರೆ ನಾವು ಬೇರೆ, ನಮ್ಮ ಮನೆ ಬೇರೆ, ಅದರಿಂದ ಅದು ನನ್ನದು ಅಂತ ನಾವು ಹೇಳ್ತಾ ಇದ್ದೀವಿ. ನಾನೇ ಆಗಿಬಿಟ್ರೆ ಆಗ ನನ್ನದು ಅಂತ ನಾವು ಹೇಳೋಕ್ಕಾಗೋದಿಲ್ಲ.
ಆದ್ದರಿಂದ ನಿನ್ನ ಬುದ್ಧಿ ಅಂತಂದರೆ ಅಲ್ಲಿಗೆ ನೀನು ಬೇರೆ, ನಿನ್ನ ಬುದ್ಧಿ ಬೇರೆ. ಅಲ್ಲಿಗೆ ಇಂತಹ ಒಂದು ಬುದ್ಧಿ ನಿನಗಿದೆ ಅನ್ನೋ ವಿಷಯ ನಿನಗೆ ಹೆಂಗೆ ಗೊತ್ತಾಯಿತು ಅಂತ ಕೇಳಿದರು. ನನ್ನ ಆತ್ಮ, ನನ್ನ ಆತ್ಮವೇ ಅಷ್ಟೇ. ಇಲ್ಲಿ ಇನ್ನೊಂದು ಬೇರೆ ಯಾವ ಉತ್ತರವನ್ನು ಅಲ್ಲಿ ಹೇಳೋಕ್ಕಾಗೋದಿಲ್ಲ. ನನ್ನ ಆತ್ಮವೇ, ನನ್ನ ಆತ್ಮವೇ ನನ್ನ ಬುದ್ಧಿಯನ್ನು ತಿಳ್ಕೊಳ್ಳುವುದರಲ್ಲಿ ನನಗೆ ಬೆಳಕಾಗಿದೆ. ಎಲ್ಲ ವಸ್ತುಗಳನ್ನು ತಿಳಿಯುವಂತಹ ನನ್ನ ಬುದ್ಧಿಯನ್ನು ತಿಳಿಯುವುದರಲ್ಲಿ ನನಗೆ ಬೇಕಾದಂತಹ ಒಂದು ಬೆಳಕು ಯಾವುದು ಅಂತಂದರೆ ಅದೇ ನನ್ನ ಆತ್ಮ. ಇಂತಹ ಒಂದು ಆತ್ಮ ಎಂಬ ಬೆಳಕಿನಿಂದ ನಾನಿದನ್ನು ತಿಳ್ಕೊಳ್ತಾ ಇದ್ದೀನಿ ಅಂತ ಅವನು ಹೇಳಿದ್ದಾನೆ. ಹಾಗಿದ್ದರೆ ಈಗ ಆತ್ಮನನ್ನು ತಿಳ್ಕೊಳ್ಳಿಕ್ಕೆ ಯಾವ ಬೆಳಕು ಬೇಕು? ಆ ಪ್ರಶ್ನೆಗೆ ಅವಕಾಶವೇ ಇಲ್ಲ. ಯಾಕೆಂತಂದರೆ ಆತ್ಮವೇ ಸ್ವಯಂ ಪ್ರಕಾಶ, ಅದರ ಮೇಲೆ ಪುನಃ ಇನ್ನು ಯಾವ ಬೆಳಕು ಇಲ್ಲ. ಯಾಕೆ ಅಂತ ಕೇಳಿದರೆ ಆತ್ಮ ಅಂತಂದರೆ ಅದರ ಬಗ್ಗೆ ನಮಗೆ ಸಂದೇಹ ಆಗಲಿ ಯಾವುದು ಬರುವುದಿಲ್ಲ. ನಮ್ಮ ಆತ್ಮವು ನಮಗಿದೆ, ನಮ್ಮ ಆತ್ಮವಿದೆ ಅನ್ನುವಂತಹ ವಿಚಾರದಲ್ಲಿ ಯಾರಿಗೂ ಸಹ ಸಂಶಯ, ನಾನಿದೀನಾ ಇಲ್ವಾ ಅಥವಾ ನಾನಿಲ್ಲ ಅನ್ನುವಂತಹ ಜ್ಞಾನ ಯಾರಿಗೂ ಬರುವುದಿಲ್ಲ. ಮನುಷ್ಯ ಏನು ಹೇಳ್ತಾನೆ ವ್ಯವಹಾರಗಳಲ್ಲಿ, ನಾನು ಊರಲ್ಲಿದ್ದೀನಿ, ಮನೆಯಲ್ಲಿಲ್ಲ ಅಂತೆಲ್ಲ ಹೇಳ್ತಿದ್ದಾನೆ. ಹಾಗೆ ಹೇಳ್ತಿದ್ದಾನೆ ಹೊರತು ನಾನೇ ಇಲ್ಲ ಅಂತ ಯಾವತ್ತೂ ಅವನು ಹೇಳುವುದಿಲ್ಲ. ನಾನು ಊರಲ್ಲಿಲ್ಲ, ಮನೆಯಲ್ಲಿದ್ದೀನಿ, ಅದು ಮನೆಯಲ್ಲಿಲ್ಲ ಆಫೀಸಲ್ಲಿದ್ದೀನಿ, ಅಥವಾ ಆಫೀಸಲ್ಲಿಲ್ಲ ಇನ್ನೆಲ್ಲೋ ಇದ್ದೀನಿ ಅಂತೆಲ್ಲ ಹೇಳ್ತಾ ಇದ್ದಾನೆ. ಆದರೆ ಅಲ್ಲೆಲ್ಲ ಹೇಳುವಂಥದ್ದು ಶರೀರದ ಬಗ್ಗೆ. ಆದರೆ ನಾನೇ ಇಲ್ಲ ಅಂತ ಮಾತ್ರ ಯಾವತ್ತೂ ಹೇಳಲ್ಲ. ಅಥವಾ ನಾನಿದ್ದೀನಾ ಇಲ್ವಾ ಅಂತ ನೀನಿದೆಯಾ ಇಲ್ವಾ ಅಂತ ಕೇಳಿದರೆ ಸ್ವಲ್ಪ ಯೋಚನೆ ಮಾಡಿ ಹೇಳ್ತೀನಿ ಅಂತ ಯಾರೂ ಹೇಳುವುದಿಲ್ಲ. ಗೊತ್ತಿದೆ ಎಲ್ರಿಗೂ. ಯಾಕಂದರೆ ಅದ್ರ ಬಗ್ಗೆ ನಮಗೆ ಸಂದೇಹನೇ ಬರಲ್ಲ. ನೀವಿಲ್ಲಲ್ವಾ, ನೀವು ಇಲ್ವೇ ಇಲ್ಲ ಅಂತಂದರೆ ಅದು ಹೇಗೆ ಹೇಳ್ತೀರಿ, ನಾನು ಇದೀನಲ್ವ, ನಾನು ಅನ್ನುವಂಥ ಒಬ್ಬ ವ್ಯಕ್ತಿ ನಾನಿದ್ದೇ ಇದ್ದೀನಲ್ವ, ಇಲ್ಲ ಅಂತ ಹೇಗೆ ಹೇಳ್ತೀರಿ ಅಂತಲೇ ಕೇಳೋದು. ಅದರಿಂದ ಆತ್ಮದ ಬಗ್ಗೆ ಪುನಃ ಯಾವ ವಿಧವಂತಹ ಸಂದೇಹವೂ ನಮಗೆ ಬರಲ್ಲ. ಇಲ್ಲಿ ಯಾವುದೋ ಒಂದು ವಸ್ತು ಇದೆ, ಇದೆಯಾ ಇಲ್ವಾ ಅಲ್ಲಿ ಅಂತಂದರೆ ಒಂದು ಸಲ ಕಣ್ಣಿಂದ ನೋಡಿಬಿಟ್ಟು ಆ ಹೌದು ಇದೆ ಅಂತ ನಾವು ಹೇಳ್ತೀವಿ. ಇಲ್ಲಿ ಇಂಥ ಒಂದು ವಸ್ತು ಇದೆಯಾ, ಇಂಥ ವ್ಯಕ್ತಿ ಇಲ್ಲಿದಾನ ಅಂತ ಕೇಳಿದರೆ ಆಗ ತಕ್ಷಣ ಏನು ಮಾಡ್ತೀರಿ, ಆ ಬೆಳಕಿನಲ್ಲಿ, ಹಗಲೊತ್ತಾದರೆ ಸೂರ್ಯನ ಬೆಳಕು, ರಾತ್ರಿ ಹೊತ್ತಾದರೆ ದೀಪದ ಬೆಳಕಿನಲ್ಲಿ ಒಂದು ಸಲ ಅಲ್ಲಿ ನೋಡಿಬಿಟ್ಟು ಹೌದು ಇವನಿದಾನೆ ಅಥವಾ ಈ ವಸ್ತು ಇದೆ ಅಂತ ಹೇಳ್ತಾ ಇದ್ದೀವಿ. ಇಂಥದ್ದು ಯಾವುದೋ ಒಂದು ಹಿಂದೆ ನಡೆದಿದೆಯಲ್ವಾ, ಅದು ಗೊತ್ತಿದೆಯಾ ನಿಮಗೆ? ಆ ಒಂದು ಕ್ಷಣ ಯೋಚನೆ ಮಾಡಿ ಹೌದು ಈ ಥರದ್ದೊಂದು ಆಗಿದ್ದು ಹೌದು ಅಂತೆಲ್ಲ ಹೇಳ್ತಾ ಇದ್ದೀವಿ. ಆದರೆ ನೀನಿದ್ದೀಯಾ ಇಲ್ವಾ ಅಂತ ಕೇಳಿದರೆ ಸ್ವಲ್ಪ ಯೋಚನೆ ಮಾಡಿ ಹೇಳ್ತೀನಿ ಅಂತ ಮಾತ್ರ ಯಾರೂ ಹೇಳೋದಿಲ್ಲ. ಹೌದು ನಾನಿದ್ದೇ ಇದ್ದೀನಿ ಅಂತ ಹೇಳ್ತಾನೆ. ಯಾಕೆ? ಆ ಆತ್ಮದ ಬಗ್ಗೆ ಯಾವತ್ತೂ ಸಹ ನಮಗೆ ಇನ್ನೊಂದು ಬೆಳಕಿನ ಅವಶ್ಯಕತೆಯೇ ಇಲ್ಲ. ಬೇರೆ ಯಾವ ವಸ್ತುವನ್ನು ನೋಡಲಿಕ್ಕೆ ನಮಗೆ ಇನ್ನೊಂದು ಬೆಳಕಿನ ಅಪೇಕ್ಷೆ ಇರುತ್ತದೋ ಆ ಬೆಳಕು ನಮಗೆ ಸಿಗುವ ತನಕ ಆ ವಸ್ತುವಿನ ಬಗ್ಗೆ ಸ್ವಲ್ಪ ಕೆಲವೊಂದು ಸಲ ನಮಗೆ ಸಂಶಯ ಬರುತ್ತೆ. ಅದಕ್ಕಾಗಿ ಕೆಲವೊಂದು ಸಲ ಇದು ಇದೆಯಾ ಇಲ್ವಾ ಅಂದರೆ ಸ್ವಲ್ಪ ನೋಡಿಬಿಟ್ಟು ಹೇಳ್ತೀನಿ ಅಂತ ನಾವು ಹೇಳ್ತೀವಿ.
ನೋಡುವುದಂತಂದರೆ ಕಣ್ಣಿಂದ ನೋಡ್ತೀವಿ, ಯಾಕಂದರೆ ಆ ವಸ್ತುವನ್ನು ನೋಡಲಿಕ್ಕೆ ನಮ್ಮ ಕಣ್ಣೇ ಬೆಳಕು, ಆ ಬೆಳಕಿಂದ ಅದನ್ನು ನೋಡಬೇಕಾಗಿದೆ. ಹಾಗಾಗಿ ನಾವು ನಮ್ಮ ಕಣ್ಣೆಂಬ ಬೆಳಕನ್ನು ಉಪಯೋಗಿಸಿ ಆ ವಸ್ತುವನ್ನು ನೋಡುವ ತನಕ ಅದು ಸ್ವಲ್ಪ ಸಂದಿಗ್ಧವಾಗಿರುತ್ತೆ, ಅದು ಇದೆಯಾ ಇಲ್ವಾ ಅಂತ ಸಂದೇಹ ಇರುತ್ತೆ. ಆದರೆ ಆತ್ಮವನ್ನು ನೋಡಲಿಕ್ಕೆ ಇನ್ಯಾವ ಬೆಳಕಿನ ಅವಶ್ಯಕತೆ ಇಲ್ವಾದ್ದರಿಂದ ಅದರ ಬಗ್ಗೆ ಯಾವತ್ತೂ ಸಹ ಸಂಶಯವಾಗಲಿ ಏನೂ ನಮಗೆ ಬರುವಂತಹ ಅವಕಾಶವೇ ಇಲ್ಲ. ಅದು ಸ್ವಯಂ ಪ್ರಕಾಶ, ಅದು ಯಾವಾಗಲೂ ನಮ್ಮಿಂದ ತಿಳಿಯಲ್ಪಡ್ತಾನೇ ಇರುತ್ತೆ. ಅದನ್ನು ತಿಳ್ಕೊಳ್ಳಿಕ್ಕೆ ಇನ್ನೊಂದು ಬೆಳಕಿನ ಅವಶ್ಯಕತೆ ಇಲ್ಲ. ಹಾಗಾಗಿ ಅಲ್ಲಿ ಅವರಿಗೇನಾಯಿತು, ಆತ್ಮದ ತನಕ ಬಂದಾಯಿತು. ಆ ಆತ್ಮವೇ ನೀನು, ಅದೇ ನಿನ್ನ ನಿಜವಾದಂತಹ ಸ್ವರೂಪ. ಅದು ಬಿಟ್ಟು ಬೇರೆ ಏನೇನು ವಸ್ತುಗಳನ್ನು ಇದು ನಾನು ನಾನು ಅಂತೆಲ್ಲ ಹೇಳ್ತಾ ಇದೆಯೋ, ವ್ಯವಹಾರ ಮಾಡ್ತಿದ್ಯೋ, ಅದು ಯಾವುದೂ ನೀನಲ್ಲ ಅನ್ನುವಂತಹ ಒಂದು ವಿಷಯವನ್ನು ಇದಿಷ್ಟು ಹೇಳಿದ್ದು ಒಂದೇ ಶ್ಲೋಕದಲ್ಲಿ. ಆ ಕಿಂಜ್ಯೋತಿಸ್ತವ ಭಾನುಮಾನ ಹನಿಮೆ ಅನ್ನುವಂತಹ ಏಕಶ್ಲೋಕ ಏನಿದೆಯೋ ಆ ಒಂದು ಶ್ಲೋಕದಲ್ಲಿ ಇದಿಷ್ಟು ವಿಚಾರಗಳನ್ನು ಅವರು ಹೇಳಿದ್ದಾರೆ. ಅತ್ಯಂತ ಸರಳವಾಗಿ ಹಂತ ಹಂತವಾಗಿ ಶಿಷ್ಯನಿಗೆ ಅರ್ಥ ಆಗುವಂತೆ ಆ ಒಂದು ತತ್ವವನ್ನು ಅವರು ಉಪದೇಶ ಮಾಡಿದ್ದಾರೆ. ಇನ್ನು ಉಪದೇಶ ಶ್ರೀ ಇತ್ಯಾದಿ ಗ್ರಂಥಗಳಲ್ಲಂತೂ ಬೇಕಾದಷ್ಟು ಉದಾಹರಣೆಗಳು, ವಿವೇಕ ಚೂಡಾಮಣಿ ಬೇಕಾದಷ್ಟು ಉದಾಹರಣೆಗಳು ಬೇರೆ ಬೇರೆ ರೀತಿಯಾಗಿ ಆ ತತ್ವವನ್ನು ಅವರು ತಿಳಿಸಿದ್ದಾರೆ. ಅದರ ಬಗ್ಗೆ ಅಂತೂ ಹೇಳುವುದೇ ಬೇಕಾಗಿಲ್ಲ, ತುಂಬ ಜನರಿಗೆ ಗೊತ್ತಿರುವಂತಹ ಒಂದು ತಿಳ್ಕೊಂಡಿರ್ತಕ್ಕಂತಹ ವಿಷಯವೇ ಆಗಿದೆ. ಹೀಗೆ ಈ ರೀತಿಯಾಗಿ ಶಿಷ್ಯನಿಗೆ ತತ್ವವನ್ನು ಅರ್ಥ ಮಾಡಿಸಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ, ಎಲ್ಲರ ಮೇಲೂ ಒಂದು ಮಮಕಾರದಿಂದ, ಎಲ್ಲರಿಗೂ ಒಳ್ಳೆಯದಾಗಬೇಕು ಅನ್ನುವಂತಹ ಉದ್ದೇಶದಿಂದ ಅವರು ಈ ಒಂದು ಉಪದೇಶಗಳನ್ನು ಮಾಡಿದ್ದಾರೆ ತಮ್ಮ ಗ್ರಂಥಗಳಲ್ಲಿ. ಅತ್ಯಂತ ವಿಸ್ತಾರವಾಗಿಯೂ ಅತ್ಯಂತ ಸರಳವಾಗಿಯೂ ಅವರು ತತ್ವದ ಉಪದೇಶವನ್ನು ಮಾಡಿದ್ದಾರೆ. ಈ ತತ್ವ ಅನ್ನುವುದೇನಿದೆಯೋ ಅದನ್ನು ನಾವು ನಮ್ಮ ಅನುಭವದಿಂದ ತಿಳ್ಕೊಳ್ಳಬೇಕು. ಈ ತತ್ವದ ವಿಚಾರವನ್ನು ಮಾಡುವಾಗ ಈ ಮಾತುಗಳು ಇದೆಲ್ಲವೂ ಸಹ ಸ್ವಲ್ಪ ದೂರವರೆಗೆ ಮಾತ್ರವೇ ಅಷ್ಟೇ. ಸಂಪೂರ್ಣವಾಗಿ ತತ್ವದ ಹತ್ರಕ್ಕೆ ಹೋಗಬೇಕು ಅಂತಂದರೆ ಆಗ ಮಾತುಗಳಿಗೆ ಅವಕಾಶ ಇಲ್ಲ. ಇನ್ನು ಮಾತುಗಳಿಂದ ಕೆಲಸ ಆಗೋದು ಒಂದಿಷ್ಟು ದೂರ ಕೆಲಸ ಆಗುತ್ತೆ. ಈ ಮಾತುಗಳು, ಈ ವಿಚಾರಗಳು, ಇದರಿಂದ ಒಂದಿಷ್ಟು ದೂರ ಕೆಲಸ ಆಗುತ್ತೆ. ಆದರೆ ಕೊನೆಗೆ ನಮ್ಮ ಅನುಭವಕ್ಕೆ ನಾವು ಅದನ್ನು ತಂದುಕೊಳ್ಳಬೇಕು. ಅದನ್ನು ಅನುಭವಕ್ಕೆ ತಂದುಕೊಂಡಾಗ ಪೂರ್ತಿ ತತ್ವವನ್ನು ಉಪದೇಶ ಮಾಡಬೇಕು ಅಂತಂದರೆ ಅಲ್ಲಿಗೆ ಮಾತುಗಳಿಂದ ಅದನ್ನು ಉಪದೇಶ ಮಾಡೋಕ್ಕಾಗುವುದಿಲ್ಲ. ಅಂದರೆ ಉದಾಹರಣೆಗೆ ತುಂಬ ಜನ ಕೇಳಿರಬಹುದು, ಒಂದು ಉದಾಹರಣೆಯನ್ನು ಹೇಳ್ತಾ ಇರ್ತೀವಿ ಶಾಸ್ತ್ರದಲ್ಲಿ. ಒಂದು ಸಕ್ಕರೆಯ ಮಾಧುರ್ಯವನ್ನು, ಆ ಸಕ್ಕರೆಯ ಮಾಧುರ್ಯ ಹೇಗಿರುತ್ತೆ ಅನ್ನೋದನ್ನು ಶಬ್ದಗಳಲ್ಲಿ ಹೇಳ್ತಾ ಇರ್ತೀವಿ. ಅದು ಹಾಗಿರುತ್ತೆ, ತುಂಬ ಸಿಹಿಯಾಗಿರುತ್ತೆ, ಸಿಹಿಯಾಗಿರುತ್ತೆ, ಸಿಹಿಯಾಗಿರುತ್ತೆ ಅಂತ ಹೇಳ್ತಾ ಇರ್ತೀವಿ. ತುಂಬ ಸಿಹಿಯಾಗಿರುತ್ತೆ, ಎಲ್ಲದಕ್ಕಿಂತಲೂ ಸಿಹಿಯಾಗಿರುತ್ತೆ, ಹೀಗೆ ಬೇರೆ ಬೇರೆ ಶಬ್ದಗಳಿಂದ ಹೇಳ್ತೀವಿ. ಆದರೆ ಈ ಶಬ್ದಗಳಿಂದ ಒಂದಿಷ್ಟು ದೂರ ಮಾತ್ರವೇ ಹೋಗಲಿಕ್ಕಾಗುತ್ತೆ. ಕೊನೆಯಲ್ಲೇ ಅದನ್ನು ಅನುಭವಿಸಿದಾಗ ಮಾತ್ರವೇ ಪರಿಪೂರ್ಣವಾಗಿ ಆ ಮಾಧುರ್ಯವನ್ನು ತಿಳ್ಕೊಂಡ ಹಾಗಾಗುತ್ತೆ. ಹಾಗಾಗಿ ಅನುಭವ ಅನ್ನೋದು ಅತ್ಯಂತ ಅವಶ್ಯಕ. ಅನುಭವಿಸುವಾಗ ಪುನಃ ಮಾತುಗಳು ಬೇಕಾಗಿಲ್ಲ. ನಾವು ಬಾಯಲ್ಲೇ ಹಾಕ್ಕೊಂಡು ಸಕ್ಕರೆಯ ಮಾಧುರ್ಯವನ್ನು ಅನುಭವಿಸ್ತಾ ಇರುವಾಗ ಆಗ ಇನ್ನೊಬ್ಬ ಬಂದು ನಮಗೆ ಹೇಳಬೇಕಾಗಿಲ್ಲ, ಆ ಸಕ್ಕರೆ ಅಂದರೆ ಹೀಗಿರುತ್ತೆ, ಅದರ ಮಾಧುರ್ಯ ಹೀಗಿರುತ್ತೆ ಅಂತ ಹೇಳಬೇಕಾಗಿಲ್ಲ. ಹೇಳಿದಾಗ ನಾವೇನು ಹೇಳಿದೆ, ಸುಮ್ಮನೆ ಇರಪ್ಪ, ಗೊತ್ತಿದೆ ನಮಗೆ, ನಾನು ಮೊದಲೇ ಆಲ್ರೆಡಿ ಬಾಯಲ್ಲಿ ಹಾಕ್ಕೊಂಡಿದ್ದೀನಿ, ಮೊದಲೇ ಈಗಾಗಲೇ ನನ್ನ ಬಾಯಲ್ಲಿದೆ, ಹಾಗಾಗಿ ಅದರ ಮಾಧುರ್ಯ ನನಗೆ ಗೊತ್ತಾಗ್ತಿದೆ, ಈಗೇನು ಹೇಳಬೇಕಾಗಿಲ್ಲ ಅಂತ ನಾವು ಹೇಳ್ತೀವಿ.
ಆಗ ಆ ಕೊನೆಗೆ ತತ್ವಕ್ಕೆ ಹೋದ ಮೇಲೆ ಪುನಃ ಮಾತುಗಳ ಅವಶ್ಯಕತೆ ಇಲ್ಲ. ಒಂದಿಷ್ಟು ದೂರ ಮಾತುಗಳು ಬೇಕು, ಕೊನೆಗೆ ಆ ತತ್ವವನ್ನು ಅನುಭವಿಸುವಾಗ ಮಾತುಗಳಿಗೆ ಅವಶ್ಯಕತೆ ಇಲ್ಲ. ಅದರಿಂದಲೇ ಒಂದು ಕಡೆ ಸೂತ್ರಭಾಷ್ಯದಲ್ಲಿ ಭಗವತ್ಪಾದರು ಒಂದು ಕಡೆ ಒಂದು ವಾಕ್ಯವನ್ನು ಉದಾಹರಿಸ್ತಾರೆ. ಒಂದು ಸಲ ಒಬ್ಬ ಶಿಷ್ಯ ಗುರುವಿನ ಹತ್ರಕ್ಕೆ ಹೋಗಿ ಕೇಳ್ತಾನೆ, ಸ್ವಾಮಿ ನನಗೆ ತತ್ವವನ್ನು ಉಪದೇಶ ಮಾಡಿ ಅಂತ ಕೇಳ್ತಾನೆ. ಹಾಂ ಮಾಡ್ತೀನಿ, ಕೂತ್ಕೋ ಅಲ್ಲಿ ಅಂತ ಹೇಳಿದರು. ಸರಿ, ಕೂತ್ಕೊಂಡಿದ್ದಾನೆ. ಸ್ವಲ್ಪ ಹೊತ್ತಾಯಿತು, ಏನೂ ಹೇಳಲೇ ಇಲ್ಲ, ಸುಮ್ಮನೆ ಕೂತಿದ್ದಾರೆ ಗುರುಗಳು. ಮತ್ತೆ ಕೇಳಿದ್ದಾನೆ ಇನ್ನೊಂದು ಸಲ, ಸ್ವಲ್ಪ ಹೊತ್ತಾಯಿತು, ಏನು ಹೇಳ್ತಾನೆ ಇಲ್ಲಲ್ವ. ಮತ್ತೆ ಕೇಳಿದ್ದಾನೆ, ಸ್ವಾಮಿ ಉಪದೇಶ. ಅವರೇನು ಹೇಳಲಿಲ್ಲ, ಹಾಗೆ ಸುಮ್ಮನೆ ಕೂತ್ಕೊಂಡಿದ್ದಾರೆ. ಮತ್ತೆ ಕೇಳಿದ್ದಾನೆ, ಸ್ವಾಮಿ ಇನ್ನೊಂದು ಸಲ ಕೇಳಿದ್ದಾನೆ, ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಕೇಳಿದ್ದಾನೆ, ಸ್ವಾಮಿ ಉಪದೇಶ ಮಾಡಿ. ಬ್ರೂಮಃ ಖಲು ತ್ವಂತು ನ ವಿಜಾನಾಸಿ ಉಪಶಾಂತೋಯಮಾತ್ಮ ಅಂತ ಹೇಳಿದ್ದಾರೆ. ಈಗ ಇಷ್ಟೊತ್ತು ನಾನು ಮಾಡ್ತಾ ಇರುವುದು ಉಪದೇಶವೇ ಕಣಯ್ಯ, ಬೇರೆ ಏನೇನು. ಯಾಕೆಂತಂದರೆ ಪರಿಪೂರ್ಣವಾಗಿ ತತ್ವವನ್ನು ಹೇಳಬೇಕು ಅಂತಂದರೆ ಅದು ಅನುಭವದಿಂದಲೇ ತಿಳ್ಕೊಳ್ಳಬೇಕು. ಈಗ ಇಷ್ಟೊತ್ತು ನಾನು ಮಾಡ್ತಾ ಇರುವುದು ಉಪದೇಶ ಏನಂತ ತಿಳ್ಕೊಂಡಿದ್ದೆ? ಉಪದೇಶವನ್ನೇ ನಾನೀಗ ಮಾಡ್ತಾ ಇರುವುದು, ತತ್ವದ ಉಪದೇಶವನ್ನೇ ಮಾಡ್ತಾ ಇರುವುದು. ಅಂದರೆ ಆ ತತ್ವವನ್ನು ಸ್ವಯಂ ಅನುಭವಿಸಿ ತಿಳ್ಕೊಳ್ಳಬೇಕು. ಮಾತುಗಳಿಂದ ಒಂದಿಷ್ಟು ದೂರ ಮಾತ್ರವೇ ಹೋಗಲಿಕ್ಕಾಗುತ್ತೆ. ಪೂರ್ತಿ ತತ್ವವನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳಬೇಕು ಅಂತಂದರೆ ಅದಕ್ಕೆ ಅನುಭವ ಒಂದೇ ಇರತಕ್ಕಂತಹ ಒಂದು ಮಾರ್ಗ. ಆದರೆ ಆ ಅನುಭವ ಅನ್ನೋದು ಕೊನೆಗೆ ಬರುತ್ತೆ. ಅದಕ್ಕಿಂತಲೂ ಮುಂಚೆ ನಾವು ಮಾಡಬೇಕಾದದ್ದು ಬೇಕಾದಷ್ಟಿದೆ, ತುಂಬ ಇದೆ. ಅದನ್ನೆಲ್ಲ ಮಾಡಿದ ಮೇಲೆ ಕೊನೆಗೆ ಆ ಅನುಭವ ಅನ್ನೋದು ಕೊನೆಯಲ್ಲಿರ್ತಕ್ಕಂಥದ್ದು. ಆದ್ದರಿಂದ ಈ ರೀತಿಯಾಗಿ ಅಂತಹ ಒಂದು ಉತ್ಕೃಷ್ಟವಾದ ತತ್ವ, ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ, ಈ ಮಾತುಗಳಿಂದ ಸ್ವಲ್ಪ ದೂರ ಮಾತ್ರವೇ ಹೋಗಲಿಕ್ಕಾಗುತ್ತೆ. ಪರಿಪೂರ್ಣವಾದಂತಹ ತತ್ವವನ್ನು ತಿಳ್ಕೊಳ್ಳಿಕ್ಕೆ ಮಾತುಗಳಿಂದ, ಬರೀ ಮಾತುಗಳಿಂದ ಉಪಯೋಗ ಆಗುವುದಿಲ್ಲ, ಅನುಭವದಿಂದಲೇ ತಿಳ್ಕೊಳ್ಳಬೇಕು ಅಂತ ಇಷ್ಟೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಆ ತತ್ವದ ಗಾಂಭೀರ್ಯ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನು ಹೇಳಲಿಕ್ಕೆ ಇದನ್ನು ಹೇಳ್ತಾ ಇರೋದು. ಆ ತತ್ವ ಅನ್ನೋದು ಎಷ್ಟು ಗಂಭೀರವಾದದ್ದು ಅನ್ನೋದನ್ನು ಹೇಳಲಿಕ್ಕೆ ಇದನ್ನು ನಾನು ಹೇಳ್ತಾ ಇರೋದು. ಹಾಗಾಗಿ ಅದಕ್ಕಿಂತ ಮೊದಲು ನಾವು ಮಾಡಬೇಕಂತಹ ಸಾಧನೆ ತುಂಬ ಇದೆ. ಈ ಎಲ್ಲ ಸಾಧನೆಗಳನ್ನು ಚೆನ್ನಾಗಿ ನಾವು ಮಾಡಿದರೆ ಅದರಲ್ಲಿ ಕೊನೆಗೆ ಆ ತತ್ವದ ಒಂದು ಸಾಕ್ಷಾತ್ಕಾರ ಅನ್ನೋದು ಮನುಷ್ಯನಿಗೆ ಉಂಟಾಗುತ್ತೆ.